ಮಾಡಿದ್ರೇನಜ್ಜಿ?
ಅಯ್ಯೋ, ನಮ್ಮ ಅಕ್ಕ ಇದ್ದ, ನಮ್ಮ ಅಪ್ಪ ಇದ್ದ, ಅವ್ರು ಬೇರೆ ಆಗಿದ್ರು.
ಹಾಂ ಹಾಂ. ಅಲ್ಲ, ಹಿಂಗೆ ಅಳಿಸ್ತಾರ ನೀ ಹಂಗೆ ಅಳಿಸ್ತಾರ ನಿಂತವ್ರ ಮನೇಲೂ?
ಹೇಳಿಲ್ಲ.
ಹಾಂ, ನಮ್ಮ ಬುಡ್ಡಂಗೆ ಕಣ್ಣೆಸ್ರು ಹಾಕ್ಬೇಡ.
ಮುಚ್ಚು.
ನಿಜ ಕಣಜ್ಜಿ, ಬೇದಿ ಆಗಿತ್ತು ನಾನು ಕಣ್ಣೆಸ್ರು ಹಾಕಿ.
ಇನ್ನೊಂಚೂರು ಕೊಡು, ಇದು ಹಾಕಿ, ಹೂನ ಹಾಕಿ.
ಹಾಂ, ನಿನ್ ತವ್ರ ಮನೇಲಿ ನಿಂಗೆ ಬೈಲಿಲ್ಲ ಅಜ್ಜಿ? ನಿಮ್ಮ ಅಮ್ಮ ನಿಂಗೆ ಬೈತಿತ್ತಾ ಅಜ್ಜಿ? ನಿಮ್ಮ ಅಮ್ಮ ದೇವ್ರಂತ ಮನುಷ್ಯ ಅಲ್ಲ?
ಬಾ.
ಏ ಹೇಳಜ್ಜಿ.
ನಾ ಗಂಡ ಬಿಟ್ಟೋಗಿದ್ನಲ್ಲೇ, ನನ್ನ ತವ್ರ ಮನೆಗೆ ಇದ್ದೆ ನಾನು.
ಹಾಂ, ಅವ್ ನಿನ್ನ ನಿಮ್ಮ ಅಪ್ಪ ಅಮ್ಮ ನಿಂಗೆ ಹೆಂಗೆ ಹಿಡ್ಕೊಂಡಿರ್ಬೇಕಜ್ಜಿ?
ಅಂತ ಗಂಡ ಬಿಟ್ಟೋಗಿದ್ದ ಸಣ್ಣ ವಯಸ್ಸಿನಾಗೆ, ಅವ್ರ ಮನೆಗೆ ಇದ್ದೆ.
ಏನು ಅಂತಿರ್ಲಿಲ್ವಾ?
ಯಾಕಂತಾರೆ, ಬಿಟ್ಟೋಗಿದ್ದಾನೆ ಬಿಟ್ಟೋಗಿದ್ದಾನೆ, ಎಲ್ಲಿ ಹೋಗ್ತಾನೆ? ನೀನು ದುಡ್ಡು ಕಾಸು ಹುಷಾರಿಂದ ಇಟ್ಕೋ ಅಮ್ಮ. ಅಮ್ಮ, ಇನ್ಶೂರೆನ್ಸ್ ಕಟ್ತೀನಿ ಅಂದೆ.
ಹ್ಞೂ. ಏ, ಇಂಥವ್ರ ಹತ್ರ ಇನ್ಸೂರೆನ್ಸ್ ಕಟ್ಟು, ಇಂಥವ್ರ ಹತ್ರ ಇನ್ಸೂರೆನ್ಸ್ ಕಟ್ಟೋದೆ.
ಹಾಂ, ಹಂಗ ನಿನ್ನ ಹೆಸ್ರಾಗ ಕೊಟ್ಬಿಡ್ತಾ ಇನ್ನೊಬ್ರಿಗೆ.
ಎಂಥ ಇನ್ಸೂರೆನ್ಸು ಕಟ್ಟಲ್ಲ, ನಾವ್ಯಾಕೆ ಇನ್ನೊಬ್ರಿಗೆ ಕೊಟ್ಟೋಗ್ಬೇಕು?
ಹ್ಞೂ, ಇನ್ನೊಬ್ರಿಗೆ ಕೊಟ್ಬಿಡ್ತೀಯ, ಹದಿನೈದು ಸತಿ ನಿನಗೆ ಬರೋದು.
ಅಲ್ಲ ಅಜ್ಜಿ, ನೀವೇನು ನಿಮ್ಮ ಮ- ಗಂಡ ಬಿಟ್ಟು ನೀವು ತವ್ರ ಮನೆಗೆ ಹೋದಾಗ ನಿಮ್ಮ ಅಪ್ಪ ಅಮ್ಮ ನಿಂಗೆ ಸಿಡಿ ಸಿಡಿ ಮಾಡಲಿಲ್ಲ?
ಹ್ಞೂ, ಯಾಕೆ ಬಿಟ್ಟೋಗಿದ್ದಾನೆ, ಎಲ್ಲಿ ಹೋಗ್ತಾಳಕ್ಕೆ ಅಂತ ಇಟ್ಕೊಂಡಿದ್ರು.
ಹೌದಾ? ನಿಮ್ಮ ಅಣ್ಣ ಒಬ್ಬನೇ ಅಲ್ಲ ಅಜ್ಜಿ? ನಿಮ್ಮ ಅದಕ್ಕೆ ಚ ಆಗಲೇ ಬೇರೆ ಆಗ್ಬಿಟ್ಟಿದ್ರಾ?
ಅವ್ರು ಬೇರೆ ಆಗಿದ್ರು.
ನಿಮ್ಮ ಅದಕ್ಕೆ ಚೆನ್ನಾಗಿ ನೋಡ್ಕೊಂಡ್ರಾ?
ಏ, ಒಂದು ಮಾತಾಡ್ತಿದ್ದಿಲ್ಲ.
ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆ ಇದ್ದಾ?
ಹ್ಞೂ
ನಿಮ್ಮ ಅಪ್ಪ ಅಮ್ಮ ನೀನು, ಆಮೇಲೆ
ಹ್ಞೂ ಅಷ್ಟೇ.
ಅಜ್ಜಿ, ನಿಮ್ಮ ಅಮ್ಮ ಹೆಂಗೆ? ನಮ್ಮ ಅಮ್ಮನ ಥರನ ತುಂಬ ಸಾಫ್ಟಾ ನಿಮ್ಮಮ್ಮ?
ಏನು, ನಮ್ಮ ಅಮ್ಮ ಒಂಥರ ಸಾಧು.
ಸಾಧು ಮನುಷ್ಯನ? ನಿಮ್ಮ ಅಕ್ಕನ ಥರನಾ? ಐಶೋರ್ ಅಜ್ಜಿ ಥರನಾ?
ಏನು ಎಲ್ಲ ಒಂಥರ ಯಾರಿಗೂ ಮಾತಾಡ್ತಿದ್ದಿಲ್ಲ.
ಅಜ್ಜಿ, ಫಸ್ಟ್ ನಿಮ್ಮ ಅಮ್ಮ ಸತ್ತೋಗಿದ್ದ, ನಿಮ್ಮ ಅಪ್ಪ ಸತ್ತೋಗಿದ್ದ?
ಫಸ್ಟ್ ನಮ್ಮಪ್ಪ.
ಫಸ್ಟ್ ನಿಮ್ಮ ಅಪ್ಪ. ನಿಮ್ಮ ಅಪ್ಪ ಸತ್ತೋದ್ಮೇಲೆ ನಿಮ್ಮಮ್ಮ ನೀನು ಇಬ್ಬರು ಒಂದೇ ಮನೇಲಿದ್ರಾ?
ಹ್ಞೂ
ಹಾಂ, ಅವಾಗ ಊಟಕ್ಕೆಲ್ಲ?
ಹ್ಞೂ ಆಮೇಲೆ ಅವ್ರ ಮನೆ ಒಂದು ಅವ್ರದ್ದಲ್ಲ ಮನೆ ಬಿಡಿಸ್ಕೊಂಡ್ರು.
ಹ್ಞೂ. ಅಲ್ಲ ಕಣಜ್ಜಿ, ಆಮೇಲೆ ಊಟಕ್ಕೆಲ್ಲ ನಿಂಗೂ ನಿಮ್ಮ ಅಮ್ಮಂಗೂ ಹೋಗ್ತಿದ್ರಾ?
ಹ್ಞೂ, ಕೂಲಿ ಕೂಲಿ ಹೋಗ್ತಿದ್ದೆ ನಾನು.
ನಿಮ್ಮ ಅಪ್ಪ ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷಕ್ಕೆ ನಿಮ್ಮ ಅಮ್ಮ ಸತ್ತಿದ್ರು?
ಅಯ್ಯ, ಹತ್ತು ವರ್ಷ ಆಯಿತು.
ಹತ್ತು ವರ್ಷಕ್ಕೆ ಸತ್ತೋತಾ?
ಹ್ಞೂ,
ಅಜ್ಜಿ, ನಿಮ್ಮ ಅಮ್ಮಂದು ಏನು ಒಡವೆ ಇರಲಿಲ್ಲ? ಬಂಗಾರ, ಓಲೆ, ಬಳೆ
ಏನೂ ಇಲ್ಲ, ಏನೂ ಇಲ್ಲ,
ಏನೂ ಇರಲಿಲ್ಲ? ಹಂಗಾರೆ ನಿಮ್ಮ ಅಮ್ಮಂದು ನಿಮ್ಮ ನಿಂಗೆ ಹೆಂಗೆ ಕೊಟ್ಟಿಲ್ಲ? ನಿಂಗೆ ನಿಮ್ಮ ಅಕ್ಕರಿಗೆ
ಏನಿಲ್ಲ. ಒಂದು ವಾಲೆದು ಒಂದು ಬಿಳೆ ಕಲ್ಲುನವರು ಒಂದು ಮಾರ್ಕೊಂತಿಲ್ಲ.
ಯಾರು ತಗೊಂಡ್ರು? ನಿಮ್ಮ ಅಣ್ಣನ? ನೀನು ಇಸ್ಕೊಂಡು ಇಟ್ಕೊಬೇಕಾ ಬೇಡವಾ?
ಕೊಡ್ತಾರೆ, ಕೊಡಲ್ಲ.
ನಿಮ್ಮ ಅಕ್ಕ ಇಸ್ಕೋಬೇಕಿತ್ತಲ್ಲ.
ಯಾರವ?
ಐಶ್ವರ್ಯ ಅಜ್ಜಿ ಅವರು ಇಸ್ಕೊಂಡಿಲ್ಲೇನೋ ಅಲ್ಲ?
ಹ್ಞೂ,
ಅಜ್ಜಿ, ನೀನು ತವ್ರ ಮನೆಯಿಂದ ಅವ್ರಿಗೇನು ಕೊಟ್ಟಿಲ್ವಾ?
ಯಾರಿಗೆ?
ಶರತರ ಅಜ್ಜಿಗೆ.
ಎಲ್ಲಾಕಿಗೆ ನಾಲ್ಕು ಬಾಣ್ತನ ಮಾಡಿದ್ದೆ ಪಾಪ ಏನು ಕೊಟ್ಟಿಲ್ಲ.
ತಿಪ್ಟೂರವರಿಗೆ
ಅದಕ್ಕೆ ಒಂದು ಎಕರೆ ಗದ್ದೆ ಕೊಟ್ಟಿದ್ರು, ರಾಗಿ ಸೀಮೆ ಕೊಟ್ಟಿದ್ದೀವಿ ಅಂತ. ಅವಕ್ಕೆ ನಮ್ಮ ಅಪ್ಪ ಇದ್ದಂಗೆ ಮಾರ್ಕೊಂಡು,
ಒಂದು ಎಕರೆ ಕೊಟ್ಟಿದ್ರಾ?
ನಮ್ಮ ಅಪ್ಪ ಇದ್ದಂಗೆ ಇವ್ನು ಕೊಡಲ್ಲ ಅಂತ ಗೊತ್ತಲ್ಲ, ಮಾರ್ಕೊಂಡು
ಹಾಂ, ಮಾರ್ಕೊಂಡು ಏನು ಮಾಡಿದ್ಲಪ್ಪ?
ಹುಡುಗನ ಮದುವೆ ಮಾಡಿದ್ಲು, ಒಂದು ಅವಲಕ್ಕಿ ಸರ ಮಾಡಿಸ್ಕೊಂಡು.
ಹ್ಞೂ, ಸಾಕು ಬಿಡಂಗಾರೆ, ಬುದ್ಧಿವಂತಿ.
ಹ್ಞೂ.
ನಿಮ್ಮ ಅಪ್ಪ ಅಮ್ಮ ಅಳ್ತಿರ್ತಾರಲ್ಲ ಅಜ್ಜಿ, ನನ್ನ ಮಗ್ಳಿಗೆ ಪಾಪ ಗಂಡ ಬಿಟ್ಟೋದ, ನಾವು ಸತ್ ಮೇಲೆ ಯಾರು ಕತ್ತಿ ಗತಿ ಅಂತ.
ಏನು
ಅಜ್ಜಿ ಅಲ್ಲೇನಜ್ಜಿ, ಅಲ್ಲೇನಜ್ಜಿ, ಅಜ್ಜಿ ಅಜ್ಜಿ, ನಿಮ್ಮ ನಿಮ್ಮ ಅಪ್ಪ ಅಮ್ಮ
ಏನಮ್ಮ? ಹಾಲು ಇಲ್ಲ, ಖಾಲಿ ಆಯ್ತು. ಹ್ಞೂ. ಇಲ್ಲ ಹಾಲು.
ಹಾಂ
ಹ್ಞೂ.
ಏನಜ್ಜಿ?
ಇಲ್ಲ ಅಂತ ಹೇಳಮ್ಮ ಹಾಲು.
ಏ ಏ, ಇಲ್ಲ ಆಯ್ತು ಬಿಡು. ಅಜ್ಜಿ, ನಿನ್ನ ನಿನ್ನ ಬದುಕಿದ್ ನಿಮ್ಮ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಅಮ್ಮ ಬದುಕಿದ್ದಾಗ ನಿನ್ನ ಗಂಡ ಬಿಟ್ಟೋಗಿದ್ನಲ್ಲ, ಅವಾಗ ಅಳ್ತಿರ್ತಾರಲ್ವಾ, ನಾ ನಾವು ಸತ್ಮೇಲೆ ನನ್ನ ಮಗ್ಳಿಗೆ ಯಾರು ಗತಿ?
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ.
ಅಜ್ಜಿ, ಅಮ್ಮ ಹುಟ್ಟಿತ್ತಾ? ನಿಮ್ಮ ಅಪ್ಪ ಅಮ್ಮ ನೋಡಿದ್ರ ಅಮ್ಮಂಗೆ?
ಇಲ್ಲ.
ನೋಡಿಲ್ವಾ? ಇಬ್ರು ನೋಡಿಲ್ವಾ? ನಮ್ಮ ಅಜ್ಜಿ ಸ್ಟೋರಿ ಇದು. ಇನ್ನೇನಜ್ಜಿ? ಅಜ್ಜಿ ಏನು ಕೆಲ್ಸಕ್ಕೆ ಹೋಗ್ತಿದ್ದೆ ಅವಾಗ?
ಹ್ಞೂ. ಕೂಲಿ ಇದು ನೆಟ್ಟೆ ಕೆಲಸ
ಹ್ಞೂ, ಆಮೇಲೆ
ಅಷ್ಟೇ.
ಹ್ಞೂ ಆಮೇಲೆ ನಿನ್ನ ಗಂಡ ಹೋದನ್ ಬರಲೇ ಇಲ್ಲ ಅಲ್ಲ ಅಜ್ಜಿ? ಎಷ್ಟು ವರ್ಷ ಇದ್ರಿ ಜೊತೇಲಿ?
ಏ, ಅವ್ನ ಮದುವೆ ಆದ ನಾಲ್ಕು ತಿಂಗಳಿಗೆ ಬಿಟ್ಟಿದ್ದ, ಮೂರು ತಿಂಗಳು ಒಂದು ವರ್ಷ. ಆಮೇಲೆ ನಮ್ಮ ಅಣ್ಣ ಇಟ್ಕೊಂಡು ಹೋದ್ನ.
ಹಾಂ ಹ್ಞೂ
ಅವನಿಗೆ ಹೋಗ್ತಾನೆ ಬರ್ತಾನೆ ಹೋಗ್ತಾನೆ ಬರ್ತಾನೆ, ಜನ ಆಡ್ಕೊಂತಾರೆ ಅಂತ.
ಹಾಂ, ಆಮೇಲೆ ಅದಕ್ಕೆ ಹೊಡೆದ್ಬಿಟ್ನಾ?
ಹ್ಞೂ, ಬಂದೇ ಇಲ್ಲ.
ಬರಲೇ ಇಲ್ಲ. ಅಜ್ಜಿ, ನಿನ್ನ ಗಂಡನ ಮೇಲೆ ನಿಂಗೆ ಪ್ರೀತಿ ಇತ್ತಾ?
ಯಾರಿಲ್ಲ. ನಾನು ಆಗಲ್ಲ ಅಂತ ಕೂತಿದ್ದೆ ಅವನಿಗೆ.
ನಿಂಗೆ ಹಾಂ
ಹುಚ್ಚ ಅವನಂತಾಳೆ, ಒಬ್ಬೊಬ್ಬನೇ ಮಾತಾಡಂತಾನೆ ಅವನು, ಆಗಲ್ಲ ಅವನಿಗೆ ಅಂದ್ಬಿಟ್ಟು.
ಹ್ಞೂ, ಆಗಲ್ಲ ಅಂತ ಗೊತ್ತಿದ್ದ? ಯಾರು ಮಾಡಿಸಿದ್ದು?
ನಮ್ಮಣ್ಣ. ಏ ನೋಡಿ,
ನಿಮ್ಮ ಏಯ್ ಸುಮ್ಮನಿರು. ನಿಮ್ಮ ಅಮ್ಮನ ತಮ್ಮನೇ ಅಲ್ಲ ಅಜ್ಜಿ?
ನಮ್ಮ ಅಮ್ಮನ ತಮ್ಮನ ಮಗ.
ಅಜ್ಜಿ, ನಿನ್ನ ಗಂಡಂದೇನೋ ಆಸ್ತಿ ಇಲ್ಲ,
ಏನು?
ಮನೆ ಹೊಲ
ಏನಿಲ್ಲ ಕಣೆ.
ಏನಿಲ್ವಾ? ಅಂಥವ್ರಿಗೆ ಯಾಕೆ ಕೊಟ್ರು ಅಜ್ಜಿ?
ಹ್ಞೂ. ಏನು ಸೊಳ್ಳೆನಾ?
ಅಜ್ಜಿ, ನಿಮ್ಮ ಅಪ್ಪ ಅಮ್ಮ ಅಂಥವ್ರಿಗೆ ಯಾಕೆ ಕೊಟ್ರು ನಿಂಗೆ? ಏ ಅಜ್ಜಿ, ನಿಮ್ಮ ಅಪ್ಪ ಅಮ್ಮ ಅಂಥವ್ರಿಗೆ ಯಾಕೆ ಕೊಟ್ಟರು?
ಹಾಂ. ಯಾರು ನೋಡಮ್ಮ, ಒಂದು ಪರ್ಸನ್.
ಇಲ್ಲ ಇಲ್ಲ. ಹ್ಞೂ ಅಜ್ಜಿ, ಏ ಅಲ್ಲ ಅಜ್ಜಿ, ಶರತ್ ಅವ್ರ ಅಜ್ಜವರು ಶ್ರೀಮಂತರಿದ್ರಾ?
ಏ ಹೋಗು, ಯಾಕೆ? ಏನಿಲ್ಲ, ಅವನು ಏನಿತ್ತು, ಒಂದು ಮನೆ ಇತ್ತು ಅಷ್ಟೇ.
ಹಾಂ, ಇವರು ತಿಪ್ಟೂರವ್ರಿಗೆ ಅವ್ರು ಶ್ರೀಮಂತ.
ಅವ್ರಿಗೆ ಆಸ್ತಿ ಇತ್ತು.
ಅವರಿಗೆಲ್ಲ ಚೆನ್ನಾಗಿರೋರಿಗೆ ಕೊಟ್ಟು ನಿನಗೆ ಯಾಕೆ ಇಂಥವ್ರಿಗೆ ಕೊಟ್ಟಾರೆ?
ಹ್ಞೂ.
ಆಮೇಲೆ ಅಮ್ಮ ಹುಡ್ತು.
ಹ್ಞೂ.
ಬಾಣಿತನ ಮಾಡಿದ್ಯಾರು?
ನಮ್ಮಜ್ಜಿ.
ನಿಮ್ಮ ಅಜ್ಜಿ ಯಾರಜ್ಜಿ?
ನಮ್ಮಜ್ಜಿ ಇದ್ಲು, ನಮ್ಮ ಅಪ್ಪ ಸತ್ತಿದ್ದ.
ಓ, ನಿಮ್ಮ ಅಪ್ಪರಮ್ಮನ. ಹ್ಞೂ, ತಡಿ, ಬಿಸ್ಕೆಟ್ ತಿನ್ನು. ನೋಡಿಲಿ, ನಿಮ್ಮ ಅಜ್ಜಿ ಅಮ್ಮಂಗೆ ನೋಡಿ ತಂಗರೆ.
ಎಲ್ಲ ಅಜ್ಜಿಯರಮ್ಮ ನೋಡಿದ್ದನ್ನ ನಮ್ಮವ್ವ ಮಾಡಿದ್ದು.
ನಿಮ್ಮ ಅಮ್ಮನೇ ಮಾಡಿದ್ದಾ?
ಹ್ಞೂ.
ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗ?
ಬೈತೈತಮ್ಮ ಅದು, ಬೈತೈತಾ?
ಹ್ಞೂ.
ಬೈ ನಿಧಾನಕ್ಕೆ.
ಏನಜ್ಜಿ?
ಹ್ಞೂ
ಬಾಣಿತನ ಮಾಡಿದ್ ನಿಮ್ಮ ಅಜ್ಜಿ.
ಹ್ಞೂ.
ನಾಮಕರಣ ಮಾಡಿದ್ರಾ?
ಏ ಏನಿಲ್ಲ.
ನಮ್ಮ ಅಮ್ಮ ಹುಟ್ಟು ಎಷ್ಟು ದಿವಸ ಬಾಣಿತನ ಮಾಡ್ಕೊಂಡೆ?
ಒಂದು ತಿಂಗಳು ಎರಡು ತಿಂಗಳು.
ಎರಡೇ ತಿಂಗಳ?
ಹ್ಞೂ.
ಆಮೇಲೆ ಏನು ಮಾಡಿದೆ?
ಇಲ್ಲ ಇಲ್ಲ, ನಾಲ್ಕೈದು ತಿಂಗಳು.
ನಾಲ್ಕೈದು ತಿಂಗಳು ಮಾಡ್ಕೊಂಡೆ. ಆಮೇಲೆ ಏನು ಮಾಡಿದೆ?
ಏನು
ಕೆಲ್ಸಕ್ಕೆ ಹೋದ, ಮನೇಲೇ ಇದ್ದ?
ಆ ಅಜ್ಜಿ ಇಟ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ತೀನಿ.
ಯಾವ ಅಜ್ಜಿ? ನಿಮ್ಮ ಅಜ್ಜಿ, ನಿಮ್ಮ ಅಪ್ಪರಮ್ಮನ?
ಅಮ್ಮಮ್ಮ.
ನಿಮ್ಮ ಅಮ್ಮ? ಓ, ನಿಮ್ಮ ಅಮ್ಮ ಇಟ್ಕೊಳ್ಳೋದಾ?
ಹಾಂ.
ಏನು ಕೆಲ್ಸಕ್ಕೆ ಹೋಗ್ತಿದ್ದ ಅಜ್ಜಿ?
ಕಳೆ ಪಳೆ ಮೆತ್ತಿ.
ಹ್ಞೂ. ಹೋಗಿ ಹೋಗಿ ದುಡ್ಡು ಮಾಡ್ಕೊಂಡ?
ಹ್ಞೂ.
ನೀನೇ ಇಟ್ಕೊಂಡೆ, ನಿಮ್ಮ ಅಮ್ಮಂಗೆ ಕೊಡ್ತಿದ್ದ?
ಇಲ್ಲ, ನಾನು ನಿಮ್ಮ ಅವ್ವ ಕೊಟ್ಟಿದ್ದು ಸೈಟ್ ಕೊಡಿಸ್ದೆ, ಎಲ್ಲ ಮಾಡಿದೆ.
ಹ್ಞೂ. ಏನೇನು ಮಾಡಿದ್ಯಾ ಹೇಳು ನೀನು? ಸೈಟ್ ಕೊಡ್ಸಿದ್ಯಾ?
ಹ್ಞೂ, ಒಂದಿಷ್ಟು ಮನೆ ಕಟ್ಟ, ಆ ಮನೆ ಕಟ್ಟಕ್ಕೆ ಒಂದಿಷ್ಟು ದುಡ್ಡು ಕೊಟ್ಟೆ, ಈ ಮನೆ ಕಟ್ಟಕ್ಕೆ ದುಡ್ಡು ಕೊಟ್ಟನಾ, ಮತ್ತು ನಿನ್ನ ಸಾಕುದ್ನಾ.
ಹ್ಞೂ ಹ್ಞೂ. ಅಜ್ಜಿ, ನೀನು ನನಗೆ ಕರ್ಕೊಂಡು ಹೋದಾಗ ನಾನು ಎಷ್ಟು ತಿಂಗಳು ಪಾಪು?
ಬಾಣಿತನ. ಮೂರು ತಿಂಗಳು.
ಮೂರು ತಿಂಗಳು ಪಾಪು ಅಲ್ಲ? ನಮ್ಮ ಅಣ್ಣ
ಅವನು ವರ್ಷದ್ದು.
ವರ್ಷದವನು. ನಾವು ಮೂರು ತಿಂಗಳು ಪಾಪು, ನಮ್ಮ ಅಣ್ಣ ವರ್ಷದವನು. ನಮ್ಮ ಅಪ್ಪ ಅಮ್ಮ ನಮ್ಮನ್ನ ನಮ್ಮ ಅಜ್ಜಿ ಹತ್ರ ಬಿಟ್ಟು ಕೆಲ್ಸಕ್ಕೆ ಹೋಗೋರು ಅಲ್ಲೇನಜ್ಜಿ?
ಹ್ಞೂ. ಯಾಕಮ್ಮ ಆಚೆ ಹೋಗತ್ತೆ?
ಅಜ್ಜಿ, ನೀನು ನಮ್ಮನ್ನ ನೋಡ್ಕೊಂತಿದ್ದಲ್ಲ, ಆವಾಗ ನೀನೇನು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ ಅಲ್ಲ?
ಹ್ಞೂ. ನಿನ್ನ ಬಿಟ್ಟು ಎಲ್ಲಿ ಹೋಗ್ತಿದ್ದೆ?
ಹ್ಞೂ. ಯಾಕಮ್ಮ?
ಚಪಾತಿ ಯಾರು ಸುಡೋದು?
ಅಜ್ಜಿ, ನಿನ್ ಗಂಡ ಸತ್ತೋಗಿದ್ದಾನೆ ಅಂತ ಯಾರು ಹೇಳಿದ್ದು?
ಹ್ಞೂ. ಅವ್ರು ಹೇಳಿದ್ದು, ಆ ಮಕ್ಕಳು.
ಅವರಾ? ಫೋನ್ ಮಾಡಿದ್ರಾ?
ಹ್ಞೂ.
ಫೋನ್ ಇತ್ತ ಅವಾಗ? ತಗ ಚಪಾತಿ ತಿನ್.
ಚಪಾತಿ
ಓ ಅಜ್ಜಿ, ಹೋಗಿದ್ದ ನೋಡ್ಕ ನೋಡ್ಕೊಂಬರಕ್ಕೆ?
ತಿನ್ನಮ್ಮ, ಬಿಸಿಲಿಲ್ಲ. ಹ್ಞೂ, ಹೋಗಿದ್ದೆ ನಾನು. ಹೇಮಾಕ್ಷಿ ತೋಳಮ್ಮ ಬೆಳಿತೀನಿ.
ಹಾಂ, ನೀರು ಹಾಕ್ತೀನಿ ನಡಿ, ಅದಕ್ಕೆ ಹಚ್ಕೊಂತೀನಿ ಅಂತೇಳಿ ನೀರು ಹಾಕ್ತೀನಿ ಬಾ.
ಬಾ, ನೀರಿದೆ ಬಾ.
ಹಾಂ, ಹಾಕು.
ಇಲ್ಲ ತಗೋ, ಇಲ್ಲ
ಹಾಂ, ಅಲ್ಲೈತೆ ನೋಡು, ಹಚ್ಕೊಂತೀನಿ. ಇಲ್ಲೈತೆ ನೋಡು ಲೋಟ, ಹಚ್ಕೊಂತೀನಿ.
ತಿನ್ನು.
ಹ್ಞೂ ಹ್ಞೂ, ತ ಹಚ್ಕೊಂತೀನಿ ಹಚ್ಕೊಂತೀನಿ.
ತಗೋ.
ಏನಜ್ಜಿ, ಅವಾಗ ಶಾಸ್ತ್ರ ಮಾಡ್ತಾರಲ್ಲ, ಬಳೆ ಹೊಡಿಯೋದು,
ಹ್ಞೂ ಹ್ಞೂ. ಏ ಯಾಕಮ್ಮ?
ಕುಂಕುಮ ಹಚ್ ಕುಂಕುಮ ಹಚ್ಚೋದು, ಬಳೆ ಹೊಡಿಯೋದಲ್ಲ, ನಿಂಗೆ ಮಾಡಿದ್ರಾ?
ಹ್ಞೂ ಹ್ಞೂ. ಅವ್ನ ಅಜ್ಜಿ ಬಂದಿದ್ದಲ್ಲ, ಭಾರತೀಯರಮ್ಮ, ಹೇಮಾಕ್ಷಿ, ನಾನು.
ಹಾಂ, ಅವ್ರು ಮಾಡಿದ್ರಾ? ಹಾಂ ಹಾಂ, ಎಲ್ಲಿಗೆ? ಹ್ಞೂ, ಶಾಸ್ತ್ರ ಮಾಡಿದ್ರ ಅವರೇ?
ಹ್ಞೂ.
ಅತ್ತ
ನಾನೇ ನಕ್ಕಿಲ್ಲಪ್ಪ. ಹೇಳ್ಕೊಟ್ಟ ಅಂತಾಳಪ್ಪ ಅವನು.
ಹತ್ಲಿಲ್ಲ. ಅಮ್ಮನ್ ಕರ್ಕೊಂಡೋಗಿದ್ದ?
ಹಾಂ,
ಅಮ್ಮನ್ ಕರ್ಕೊಂಡೋಗಿದ್ದ? ಎಲ್ಲಿ ಬಿಟ್ಟೋಗಿದ್ದೆ?
ಇಲ್ಲೇ ಬಿಟ್ಟಿದ್ದೆ. ಇದ್ದಳಮ್ಮ ನೋಡಲ್ಲಿ, ಇಳಿಸ್ತೀನಿ ನೋಡಿ ಇವಾಗ.
ಇಲ್ಲ, ಸುಮ್ ಕುತ್ಕೋತೀನಿ ಅಜ್ಜಿ. ನಿಂಗೆ ಹಂಗಾರೆ ಹತ್ತಿಲ್ಲ ಅಲ್ಲ? ಹಾಂ,
ಮಿಕ್ಸಿ ಬೀಳ್ಸಿ ಆ ಕಾಲಿಂದ ಒದ್ದೆ.
ಪುನಃ ಸುಮ್ಮನಿರು. ಅವ್ರ ಹತ್ರ ಅವ್ರಿ
ಯಾರು ಅವರು? ಅವ್ರು ಯಾಕೆ ಅಳ್ತಾರೆ? ಅಕ್ಕಿ ಹತ್ಲು.
ಹಾಂ ಏನು ದೋಸೆ ಕೊಡೋಣ? ಯಾವುದು ಜ್ಯೂಸಾ? ಇಷ್ಟು ಇನ್ನೇನು ಕಷ್ಟ ಬಿದ್ದಿದ್ಯಾ ಅಜ್ಜಿ ಜೀವನದಲ್ಲಿ?
ಯಾರು ನೋಡು.
ಏ ಡುಮ್ಕಿ ಆಡು ಗಣಪತಿ ಇಕ್ಕಿದಾರಲ್ಲ ಅದಾಡು ಅಜ್ಜಿ ಜೀವನದಲ್ಲಿ. ಏ ಹೇಳಜ್ಜಿ, ಜೀವನದಲ್ಲಿ ಇನ್ನೂ ಏನೇನು ಕಷ್ಟ ಬಿದ್ದಿದ್ಯಾ?
ತಲೆ ಓ, ಎಲ್ಲ ಕಷ್ಟ ಬಿದ್ದೆ, ದೇವ್ರ ಕಡೆಯಿಂದನೇ ಕಷ್ಟ ಬಿದ್ದಿದ್ದು ಇದು.
ಹಾಂ, ನಮ್ಮ ಅಮ್ಮನ ಕಡೆಯಿಂದನಾ?
ಹ್ಞೂ, ಅವ್ರು ಏನು ನೋಡಮ್ಮ, ದೇವ್ರ ಎಲ್ಲ ಇದಾವಲ್ಲ.
ಯಾರು ಇಲ್ಲ ಡುಮ್ಕಿ.
ಹ್ಞೂ, ಹುಲ್ಲಿ.
ತಲೆ ಕೆಡ್ಸಿಗ್ತಾಳಲ್ಲ ನಿನ್ನ ಮಗಳು. ಇನ್ನೇನು ಹೇಳಕ್ ಇಷ್ಟಪಡ್ತೀಯಾ ಅಜ್ಜಿ?
ಏನು
ಬಟ್ಟೆ ತಗೊಂಡಿದ್ಯಾ ನಿಂಗೋಸ್ಕರ? ನಿಂಗೋಸ್ಕರ ಸೀರೆ ತಗೊಂಡಿದ್ಯಾ ಯಾವಾಗಾರ?
ಯಾವಾಗ? ಇಲ್ಲಪ್ಪ.
ನೀನು ಅವ್ರಿವ್ರ ಮನೆ ಸೀರೆನೇ ಉಡ್ಕೊಂಡಿರೋದಲ್ಲ. ಒಡವೆ?
ನಂದು ಚಾಚಿ ಕೊಡು ಅಮ್ಮ.
ಹ್ಞೂ, ಒಡವೆನೂ ತಗೊಂಡಿಲ್ಲ ಅಲ್ಲ ಅಜ್ಜಿ ನೀನು? ಅಜ್ಜಿ ನಿಂಗೆ ಅವ್ರಿವ್ರು ನೋಡ್ದಾಗ ನಿಂಗೆ ಅನಿಸ್ತಿರ್ಲಿಲ್ವಾ ನಾನು ಚೆನ್ನಾಗಿರೋ ಬಟ್ಟೆ ಹಾಕೊಬೇಕು, ಒಡವೆ ಹಾಕೊಬೇಕು?
ಏನು?
ಹಾಂ, ಏನಜ್ಜಿ
ಓ, ಮುಗೀತು.
ಮುಗೀತಾ? ತಳ ತಿನ್ನು.
Thank.
ಅನಿಸ್ತಿತ್ತೇನಜ್ಜಿ?
ಏನು ಮಾಡೋಣ, ಅಕ್ಕಂತಾರ ಇದ್ದಾರೆ, ಅಕ್ಕಂತಾರ ಇಲ್ದವ್ರು ಏನು ಮಾಡೋಣ?
ಹ್ಞೂ, ಟೆನ್ಷನ್ ತಗೊಂಡ್ಲಿಲ್ಲ ಅಲ್ಲ? ನಮ್ಮ ಅಮ್ಮನ ಮದುವೆಗೆ ನಮ್ಮ ಅಪ್ಪಂಗೆ ಏನೇನು ವರದಕ್ಷಿಣೆ ಕೊಟ್ಟೆ, ಏನೇನು ಕೊಡ್ಸಿ?
ಏನಿಲ್ಲ, ಹತ್ತು ಸಾವಿರ ನೂರ ಕೊಟ್ಟಿದ್ದೆ ಇದು.
ಅಮ್ಮಂಗೆ ಹೆಂಗೆ ಕೊಡಿಸಿದ್ದೆ?
ಏನಿಲ್ಲ, ಜುಮ್ಕಿ ಒಡವೆ ಅಷ್ಟೆ.
ಓಲೆ ಜುಮ್ಕಿ ಕೊಡಿಸಿದ್ದಾ? ಹ್ಞೂ. ಬಟ್ಟೆ
ಏನು ಬಟ್ಟೆ?
ಬಟ್ಟೆ
ಬಟ್ಟೆ ಅವ್ರು ಇವ್ರು ಕೊಡಿಸಿದ್ದು ಒಂದು ಎರಡು ಸೀರೆ.
ಇವರು ನೀನೇನೋ ಕೊಡಿಸಿದ್ರೆ ಸೀರೆ?
ಅಯ್ಯೋ, ಮದುವೆ ಮಾಡಿಲ್ಲ ಅವರು. ಮದುವೆ ಎಲ್ಲ ನುಂಗ್ಕೊಂಡಿದ್ದ ಇಸ್ಕೊಂಡು ವರದಕ್ಷಿಣೆ.
ಅಲ್ಲ ಅಜ್ಜಿ,
ತಲೆ ಕೆಡಿಸ್ಬೇಡ ಸುಮ್ಮನೆ, ಸುಮ್ಮ ತಲೆ ಮಾಡು.
ತಲೆ ಕೆಡ್ಸಲ್ಲ. ನಿನ್ನ ಮಗಳಿಗೆ ನೀನು ಹದಿನಾರ ಕೊಡ್ಸಿಯಾ, ನಿನ್ನ ಮಗಳು ನಂಗೆ ಅದು ಕೊಟ್ಟಿಲ್ಲ.
ಹ್ಞೂ,
ಆ ಕಾಲದಲ್ಲಿ ನೀನು ಅಷ್ಟೊಂದು ಕೊಡ್ಸಿದ್ಯಾ ಅಜ್ಜಿ? ಆ ಕಾಲ ಹತ್ತು ಸಾವಿರ ರೂಪಾಯಿ, ಈಗ ಈಗ ಈ ಕಾಲದಲ್ಲಿ ಒಂದು ಲಕ್ಷಕ್ಕೆ ಸಮ ಅಲ್ಲ?
ಅಮ್ಮ ಬೀಳ್ತಾಳೆ.
ಏ ಇಳಿಯ, ಪಲ್ಯ ಹಾಕೊಡೋನೇನಾ? ಕುತ್ಕೊ, ಪಲ್ಯ ಹಾಕೊಡ್ತೀನಿ ತಿನ್ನಂತೆ. ಹ್ಞೂ, ಆಡಿದ್ದೀನಿ.
ಮೂರಾಡಮ್ಮ.
ಇನ್ನೇನು ಹೇಳಜ್ಜಿ?
ಥೂ ಅಮ್ಮ, ನನ್ನ ತಲೆ ನೋವ್ತೈತೆ, ಸುಮ್ಮನೆ. ಹುಷಾರಿಲ್ಲ ನಮ್ಗೆ, ಟೆನ್ಷನ್.
ಇದು ನಮ್ಮ ಅಜ್ಜಿ ಜೀವನದ್ದು.
ತಲೆ
ಸ್ವಲ್ಪ ಇವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡಿಸಿದ್ದೀನಿ.
ಹ್ಞೂ.
ಅಮ್ಮ, ಕಾಸು ಪುಚ್ಚ.
ಹ್ಞೂ, ನೆಕ್ಸ್ಟ್ ಟೈಮ್ ಇನ್ನೂ ಹೇಳುತ್ತೆ ನಮ್ಮ ಅಜ್ಜಿ, ಓಕೆನಾ?
ಹ್ಞೂ.
ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಜೀವನದಲ್ಲಿ ನಡೆದಂತಹ ಸ್ವೀಟ್ ಆಗಿರ್ಬೋದು, ಬ್ಯಾಡ್ ಆಗಿರ್ಬೋದು, ಅಂದರೆ ಗುಡ್ ನ್ಯೂಸ್, ಬ್ಯಾಡ್ ನ್ಯೂಸ್ ಏನೇ ಇದ್ರೂ ನೀವು ಶೇರ್ ಮಾಡ್ಕೋಬೋದು, ಶೇರ್ ಮಾಡ್ಕೊಳ್ಳಿ, ಓಕೆ?
ಅಮ್ಮ, ಬಾಯ.
ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends, love you, thank you.